ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಹಾಗೆ ಸಿನಿ ಪಯಣ ಚಾನಲ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಭಕ್ತಿ ಮತ್ತು ಸಂಗೀತವನ್ನು ಜೊತೆಗೆ ಭಾವವನ್ನು ಒಂದೇ ಸ್ವರದಲ್ಲಿ ಅಳವಡಿಸಿ ಹಾಡಿದ ಖ್ಯಾತಿ ನಮ್ಮ ಗಾನ ಗಂಧರ್ವನಿಗೆ ಸಲ್ಲಬೇಕಲ್ವ. ಅವರು ಯಾರು ಅಂತ ಅದಾಗಲೇ ನಿಮಗೀಗ ಗೊತ್ತಾಗಿರ್ಬೋದು. ಎಲ್ಲರ ಹೃದಯಕ್ಕೆ ಸಾವಿರಾರು ಭಾವಗಳನ್ನು ತುಂಬಿದ ಒಂದು ಒಳ್ಳೊಳ್ಳೆ ಗಾಯನವನ್ನು ಕೊಟ್ಟ ಅವರೇ ನಮ್ಮ ಜೇಸುದಾಸ್ ಅಥವಾ ಯೇಸುದಾಸ್. ಇವ್ರನ್ನ ಎರಡು ರೀತಿಯಲ್ಲಿ ಕೂಡ ಕರೀತಾರೆ. ಕೆಲವರು ಜೇಸುದಾಸ್ ಅಂದರೆ ಕೆಲವರು ಯೇಸುದಾಸ್ ಅಂತ ಕೂಡ ಕರೀತಾರೆ. ದೈವಿಕ ಸ್ವರದ ಮಾಯಗಾರ. ಇವತ್ತು ಅವರ ಒಂದು ಜೀವನ ಹಾದಿಯನ್ನು, ಅವರ ಸಾಧನೆಗಳನ್ನು ಹಾಗೆ ನಿಮಗೆ ತಲುಪಿಸುತ್ತಿರುವ ಬಗ್ಗೆ ನನ್ನ ಈ ಒಂದು ವಿಶೇಷವಾದ ವಿಡಿಯೋ. ಭಾರತ ಸಂಗೀತ ಲೋಕಕ್ಕೆ ದೇವರ ಧ್ವನಿಯಾಗಿ ಪ್ರತಿಯೊಬ್ಬರ ಹೃದಯದಲ್ಲಿ ಶಾಶ್ವತವಾಗಿ ಒಂದೊಂದು ಹಾಡನ್ನು ನಿಲ್ಲುವಂತೆ ಮಾಡಿದ ನಮ್ಮ ಗಾನ ಗಂಧರ್ವನ ಬಗ್ಗೆ ಎಷ್ಟು ಮಾತಾಡಿದರೂ ಕೂಡ ಕಮ್ಮಿನೇ ಅಲ್ವಾ. ಇವರ ವೈಯಕ್ತಿಕ ನಡತೆಗಳು ಸ್ವರರಾಗಕ್ಕಿಂತಲೂ ಮಿಗಿಲು, ಭಕ್ತಿ ಭಾವಕ್ಕಿಂತಲೂ ಶುದ್ಧವಾದ್ದು. ಅವರೇ ನಮ್ಮ ಯೇಸುದಾಸ್, ನಮ್ಮೆಲ್ಲರ ಪ್ರೀತಿ ಯೇಸುದಾಸ್ ಅಲ್ವಾ. ಇವರು ನಡೆದು ಬಂದ ಹಾದಿಯಲ್ಲಿ ಅವಮಾನ, ನೋವು, ಹೋರಾಟ ಹೋರಾಟ, ಜಯ ಎಲ್ಲವೂ ಇದೆ. ಆದರೆ ಕೊನೆಯಲ್ಲಿ ಸಿಕ್ಕಿರೋ ಜಯ ಅಂದರೆ ಭರ್ಜರಿ. ಒಂದು ಹಲವಾರು ವರ್ಷಗಳಿಂದ ಇದುವರೆಗೆ ಸಿಕ್ಕಿರೋದು ಅವರಿಗೆ ಒಂದು ಅದ್ಭುತವಾದ ಜಯ. ಆದರೆ ಅದರ ಹಿಂದೆ ನೂರಾರು ಹೋರಾಟಗಳು, ನೂರಾರು ಕಷ್ಟಗಳು, ಅದಕ್ಕಿಂತ ಮಿಗಿಲಾಗಿ ಒಂದಷ್ಟು ಅವಮಾನಗಳಿದೆ. ಅದರ ಬಗ್ಗೆ ಕೂಡ ಇವತ್ತಿಲ್ಲಿ ನಾವು ಮಾತಾಡೋಣ. ಅಂತಹ ಯೇಸುದಾಸ್ ಅವರು ಇವತ್ತೊಂದು ವೇದಿಕೆ ಹತ್ತಿದರೆ ಇಡೀ ಸಭೆ ಮೌನವಾಗುತ್ತೆ, ಹಾಗೆ ಗಾಳಿ ಕೂಡ ನಿಶಬ್ದದ ಕಡೆಗೆ ಹೋಗುತ್ತೆ. ಯಾಕಂದರೆ ಇವರ ಒಂದು ಗಾನದ ಒಂದು ಲಹರಿ, ಒಂದು ಸಂಗೀತ ಕೂಡ ಹಾಗಿದೆ. ಹಾಗೆ ಇವರು ಅದಕ್ಕೆ ಕೊಡುವಂತಹ ಒಂದು ನ್ಯಾಯ ಕೂಡ ಹಾಗಿದೆ. ಹಾಗಾಗಿ ಇವರ ಸಂಗೀತವನ್ನು ಕೇಳುವ ಅಭಿಮಾನಿಗಳಿದೆ ಅಲ್ವ, ಅದು ಅವರು ದೇವರಿಗಿಂತ ಮಿಗಿಲು. ಅಷ್ಟು ಒಂದು ಇವರ ಸಂಗೀತವನ್ನು ಕೇಳುವಾಗ ಯಾವುದೇ ಒಂದು ಬೇರೆ ಲೋಕಕ್ಕೆ ಜಾರದೆ ಅಷ್ಟು ಇವರ ಸಂಗೀತದಲ್ಲಿ ತನ್ಮಯರಾಗಿರ್ತಾರೆ ಇವರ ಅಭಿಮಾನಿಗಳು, ಶುದ್ಧ ಅಭಿಮಾನಿಗಳು. ಹಾಗೆ ಅಭಿಮಾನಿಗಳು ಅಂತ ಎಲ್ಲರನ್ನು ಹೇಳಲಿಕ್ಕಾಗಲ್ಲ. ಸಂಗೀತಕ್ಕೆ ಶುದ್ಧ ಅಭಿಮಾನಿಗಳು ಇರ್ತಾರೆ, ಅಶುದ್ಧ ಅಭಿಮಾನಿಗಳು ಇರ್ತಾರೆ, ಸುಮ್ಮನೆ ಅಭಿಮಾನಿಗಳು ಅಂತ ಹೇಳಿ ನಡೆಯೋರು ಕೂಡ ಇರ್ತಾರೆ. ನಾನಿದು ಶುದ್ಧ ಅಭಿಮಾನಿಗಳ ಬಗ್ಗೆ ನಾನು ಮಾತಾಡ್ತಾ ಇರೋದು. ಅವರ ಕಚೇರಿಯೆಲ್ಲ ನಡೆಸುವಾಗ ಅದೆಷ್ಟು ಆ ಕಚೇರಿಯ ಸಭೆಯಲ್ಲಿ ಎಷ್ಟು ಮೌನ ಆವರಿಸಿರುತ್ತೆ ಅಂದರೆ ಇವರ ಹಾಡಿಗೆ ಮಾತ್ರ ಅಲ್ಲಿ ಪ್ರಾಧಾನ್ಯತೆ ಇರುತ್ತೆ. ನಮ್ಮ ಯೇಸುದಾಸ್ ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ನಲವತ್ತು ಜನವರಿ ಹತ್ತರಂದು. ಅವರು ಕೇರಳದ ಕೊಚ್ಚಿ ಭಾಗದ ಪೋರ್ಟ್ ಕೊಚ್ಚಿಯಲ್ಲಿ ಹುಟ್ಟಿರೋದು. ತಂದೆ ಹೆಸರು ಅಗಸ್ತಿನ್ ಜೋಸೆಫ್. ಇವರು ನಾಟಕ ಮತ್ತು ಸಂಗೀತದಲ್ಲೆಲ್ಲ ಒಳ್ಳೆಯ ಕಲಾವಿದ. ಹಾಗೆ ತಾಯಿ ಆಲಿಸ್ ಜೋಸೆಫ್. ಇವರು ಒಂದು ಕ್ರಿಶ್ಚಿಯನ್ ಕುಟುಂಬದಲ್ಲಿ ಹುಟ್ಟಿರೋದು. ಆದರೆ ಇವರಿಗೆ ಕಲೆ ಬಂದಿರೋದೆಲ್ಲ ಅದಕ್ಕೆ ಕಲೆಗೆ ಜಾತಿ ಮತ ಧರ್ಮ ಯಾವುದಿಲ್ಲ ಅಲ್ವ. ಹಾಗಾಗಿ ಇವರಿಗೆ ಹುಟ್ಟಿನಿಂದಲೇ ಬಂದಿರುವಂತಹ ಒಂದು ಕಲೆ ತುಡಿತ, ಸಂಗೀತದಲ್ಲಿ ತುಂಬ ನನ್ನ ಹೆಸರು ಗಳಿಸಬೇಕು ಅನ್ನುವ ತುಡಿತ, ಹಾಗೆ ನಾನು ಸಿನಿಮಾದಲ್ಲಿ ಕೂಡ ಅಭಿನಯ ಮಾಡಬೇಕು ಅಂತ ಅವರಿಗೆ ಒಂದು ಆಸೆ. ಆದರೆ ಮನೆಯಲ್ಲಿ ಕಿತ್ತು ತಿನ್ನುವಂತಹ ಬಡತನ, ತುಂಬ ಕಷ್ಟ ಇತ್ತು ಮನೆಯಲ್ಲಿ. ಇವರ ಜೀವನ ಹಾದಿಯೆಲ್ಲ ಅಷ್ಟು ಸುಲಭವಾಗಿರಲಿಲ್ಲ. ತಿನ್ನೋದಕ್ಕೆ ಕಷ್ಟ ಇರುವಂತಹ ಒಂದು ಬಡ ಕುಟುಂಬದಲ್ಲಿ ಇವರು ಹುಟ್ಟಿರೋದು. ಹಾಗಾಗಿ ಇವರ ಯಾವ ಕನಸಿಗೂ ಅಲ್ಲಿ ಪೋಷಣೆ ಮಾಡಲಿಕ್ಕೆ ತಂದೆಯನ್ನು ಬಿಟ್ಟರೆ ಇನ್ಯಾರೂ ಇರಲಿಲ್ಲ. ತಾಯಿ ಸಾಧಾರಣ ಗೃಹಿಣಿಯಾಗಿದ್ದರು. ಹಾಗಾಗಿ ತಂದೆಗೆ ಅತಿಯಾದ ಛಲ ಇತ್ತು, ನನ್ನ ಮಗನಲ್ಲಿ ಅದೇನೋ ಒಂದು ಅದ್ಭುತವಾದ ಕಲೆ ಇದೆ, ಇದಕ್ಕೆ ನಾನು ಬಹಳ ಪ್ರೋತ್ಸಾಹ ಕೊಡಬೇಕು, ಈ ಥರ ಎಲ್ಲ ತಂದೆಗೂ ಕೂಡ ಬಹಳ ತುಡಿತ ಇತ್ತು. ಇವರ ಮೊದಲ ಗುರು ತಂದೆನೇ ಆಗಿದ್ದರು. ತಂದೆಯ ಜೊತೆನೇ ಅಲ್ಪ ಸ್ವಲ್ಪ ಸಂಗೀತ ಕಲಿಯುವಾಗಲೇ ತಂದೆ ಗೊತ್ತಿತ್ತು, ಒಂದು ಬಹಳ ದೊಡ್ಡದಾದಂತಹ ಒಂದು ರಕ್ತಗತವಾಗಿ ಬಂದ ಕಲೆ ಇವರಲ್ಲಿ ಇದೆ ಅಂತ. ಹಾಗೆ ಶಾಲಾ ದಿನಗಳಿಂದಲೇ ಅವರು ಅವರನ್ನು ಒಂದು ಒಳ್ಳೆಯ ಸಂಗೀತ ಒಂದು ಕ್ಲಾಸಿಗೆ ಹಾಕ್ತಾರೆ. ಅಲ್ಲಿ ಕರ್ನಾಟಕ ಸಂಗೀತ ಅವರು ಕಲೀಲಿಕ್ಕೆ ಶುರು ಮಾಡ್ತಾರೆ. ಆ ಶುರು ಮಾಡಿದ ತಕ್ಷಣ ಅಲ್ಲಿ ಅವರಿಗೆ ಕೆಲವು ಅವಮಾನಗಳೆಲ್ಲ ಶುರುವಾಗುತ್ತೆ. ಯಾಕೆಂದರೆ ಒಂದು ಬೇರೆ ಧರ್ಮದವರು ಹೀಗೆ, ಅಂದರೆ ಇನ್ನೊಂದು ಧರ್ಮದವರು ನಮ್ಮ ಧರ್ಮದವರಾಗಿ ಈ ಥರ ಶಾಸ್ತ್ರೀಯ ಸಂಗೀತ ಕಲೀಲಿಕ್ಕೆ ಸಾಧ್ಯವೇ ಅಂತ ಅವರಿಗೆ ಅಲ್ಲಿ ಒಂದು ಚುಚ್ಚು ನುಡಿಗಳು ಬರುತ್ತೆ. ಸರಿಯಾಗಿ ಫೀಸ್ ಕಟ್ಟಲಿಕ್ಕೆ ಆಗೋದಿಲ್ಲ. ಇಂಥ ಅವಮಾನಗಳೆಲ್ಲ ಬಂದಾಗ ಅವರ ಕ್ರಿಶ್ಚಿಯನ್ ಗುರು ಹತ್ರ ಹೋಗಿ ಅವರು ಸಹಾಯ ಕೇಳ್ತಾರೆ. ಕ್ರಿಶ್ಚಿಯನ್ ಗುರು ಹತ್ರ ಸಹಾಯ ಕೇಳಿದಾಗ ಅಲ್ಲಿ ಕೂಡ ಅವರಿಗೆ ಬಹಳಷ್ಟು ಅವಮಾನ ಆಗುತ್ತೆ. ಅವರು ಕೇಳ್ತಾರೆ, ಸಂಗೀತ ಅನ್ನೋದು ನಮ್ಮ ಧರ್ಮಕ್ಕೆ ಬೇಕಾಗಿರೋದಲ್ಲ ಶಾಸ್ತ್ರೀಯ ಸಂಗೀತ, ಹಾಗಾಗಿ ನನ್ನಿಂದ ಏನು ಸಹಾಯ ಸಿಗೋದಿಲ್ಲ ಅಂತ ಹೇಳ್ತಾರೆ. ಹಾಗೆ ತಂದೆಗೂ ಕೂಡ ಬಹಳ ಬೇಸರ ಆಗುತ್ತೆ. ಹೇಗೋ ಮಾಡಿ ಮಗನನ್ನು ಈ ಸಂಗೀತ ಕ್ಷೇತ್ರಕ್ಕೆ ತರಬೇಕು ಅಂತ ಒಂದು ಬಹಳ ದೊಡ್ಡ ಆಸೆ ತಂದೆಗೆ. ಆದರೆ ಇವರ ಆರ್ಥಿಕ ಸಂಕಷ್ಟಗಳು ಇದಕ್ಕೆ ಅವಕಾಶ ಮಾಡಿಕೊಡ್ತಾ ಇರಲಿಲ್ಲ. ಎಲ್ಲಿ ಕೇಳಿದರೂ ಏನೇ ಮಾಡಿದ್ರೂ ಇವರಿಗೆ ಬರೇ ಅವಮಾನಗಳ ಸುರಿಮಳೆನೇ ಆಗಿತ್ತು. ಹಾಗೆ ಅಲ್ಪ ಸ್ವಲ್ಪ ದುಡ್ಡನ್ನೆಲ್ಲ ಹೊಂದಿಸಿಕೊಂಡು ಇವರು ಸಂಗೀತ ಶಾಲೆಯಲ್ಲೇ ಇವರ ವಿದ್ಯಾಭ್ಯಾಸವನ್ನು ಕಲಿಯಲು ಶುರು ಮಾಡ್ತಾರೆ. ಆಗ ಅಲ್ಲಿ ಎಲ್ಲಿಲ್ಲದ ಅವಮಾನ, ಯಾಕೆಂದರೆ ಶಾಸ್ತ್ರೀಯ ಸಂಗೀತ ಒಬ್ಬ ಕ್ರಿಶ್ಚಿಯನ್ ಹುಡುಗ ಕಲಿತಾರಲ್ಲ ಅಂತ ಅವಮಾನ ಶುರು ಆದಾಗ ಪದ್ಮ ಟೀಚರ್ ಅಂತ ಅವರಿಗೆ ಫುಲ್ ಸಪೋರ್ಟ್ ಮಾಡ್ತಾರೆ. ಅವರ ಜೀವನದ ಕಷ್ಟ ಹಾಗೆ ಅದನ್ನೆಲ್ಲ ನೋಡಿ, ಹಾಗೆ ತಂದೆ ಆರೋಗ್ಯನೂ ಕೂಡ ಸ್ವಲ್ಪ ಸ್ವಲ್ಪ ಕೆಡ್ತಾ ಬರುತ್ತೆ. ಹಾಗಾಗಿ ಹಣದ ಅವಶ್ಯಕತೆಯೂ ಅವರಿಗೆ ಬಹಳಷ್ಟಿತ್ತು ತಂದೆ ಆರೋಗ್ಯಕ್ಕಾಗಿ, ಮತ್ತು ಇಲ್ಲಿ ಫೀಸ್ ಕಟ್ಟೋದು, ಮತ್ತು ಹೊಟ್ಟೆ ತುಂಬಿಸೋಕ್ಕೋಸ್ಕರ. ಹಾಗಾಗಿ ಅವರಿಗೆ ಇದನ್ನು ಮುಂದೆ ತಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಪದ್ಮ ಟೀಚರ್ ಅವರಿಗೆ ಅವರನ್ನು ಮನೆಯಲ್ಲಿ ಕರ್ಕೊಂಡು ಹೋಗಿ ಅವರಿಗೆ ಒಂದು ಅಲ್ಲಿ ಇರಲಿಕ್ಕೆ ಒಂದಷ್ಟು ವ್ಯವಸ್ಥೆಗಳನ್ನು ಮಾಡಿಕೊಟ್ಟು, ಅವರಿಗೆ ಸಂಸ್ಕೃತ ಬಹಳ ಕಷ್ಟ ಆಗಿತ್ತಂತೆ. ಸಂಗೀತ ಕಲಿಯೋರಿಗೆ ಸಂಸ್ಕೃತನೂ ಕೂಡ ಬರಬೇಕಾಗಿತ್ತು. ಅದನ್ನು ಈ ಪದ್ಮ ಟೀಚರ್ ಕಲಿಸಿ ಅಲ್ಲಿಂದ ಅವರಿಗೆ ಒಂದು ದಾರಿ ಮಾಡಿಕೊಡ್ತಾರೆ. ಆನಂತರ ಅಲ್ಲಿ ಸಂಗೀತ ಅವರು ಪೂರ್ತಿಯಾದ ನಂತರ ಅವರ ತಂದೆಯ ಆರೋಗ್ಯ ಕೂಡ ಹದಗೆಡ್ತಾ ಬಂತು. ಅವರಿಗೆ ಮುಂದಿನ ಸಂಗೀತದಲ್ಲಿ ಉನ್ನತ ವಿದ್ಯಾಭ್ಯಾಸ ಮಾಡಬೇಕು ಅಂತ ಆಸೆ ಇದ್ದರು. ಅವರ ಕನಸೆಲ್ಲ ನನಸಾಗೋ ಥರ ಕಾಣಲಿಲ್ಲ. ಹಾಗಾಗಿ ಮತ್ತೆ ಅವರು ಹೇಗೋ ಕಷ್ಟಪಟ್ಟು ಈ ಸಣ್ಣ ಸಣ್ಣ ಆರ್ಕೆಸ್ಟ್ರಾದಲ್ಲೆಲ್ಲ ಹೋಗಿ ಹಾಡಿ, ತಂದೆ ಔಷಧಿಗೆ ಹಣ, ಹೊಟ್ಟೆ ತುಂಬಿಸಲಿಕ್ಕೆ ಹೀಗೆಲ್ಲ ಅವ್ರು ತುಂಬ ಕಷ್ಟಪಡ್ತಾಯಿದ್ರು. ನಂತರದಲ್ಲಿ ಇವರು ಒಂದು ಲೆಟರ್ ಬರೀತಾರೆ ಆಕಾಶವಾಣಿಗೆ. ಯಾಕೆಂದರೆ ಅಲ್ಲಿ ದುಡ್ಡು ಸಂಪಾದನೆ ಮಾಡಬೇಕಾಗಿತ್ತು. ಆವಾಗ ಇಪ್ಪತ್ತು, ಮೂವತ್ತು, ನಲ್ವತ್ತು ಹೀಗೆ ಕೊಡೋದಲ್ವ. ಅಲ್ಲಿ ಇವರ ವಾಯ್ಸ್ ಟೆಸ್ಟ್ ಮಾಡಿದಾಗ ಅಲ್ಲಿ ಇವರಿಗೆ ರಿಜೆಕ್ಟ್ ಲೆಟ್ರ್ ಬರ್ತಾರೆ. ನಿನ್ನ ವಾಯ್ಸ್ ಬಂದು ಸಂಗೀತ ಕೇಳಿದ ವಾಯ್ಸಲ್ಲ, ನಿನಗೆ ಅವಕಾಶ ಇಲ್ಲ ಅಂತ ಲೆಟರ್ ಮೂಲ ಮೂಲಕ. ಅವತ್ತೆಲ್ಲ ಲೆಟರ್ ಅಲ್ವ, ಲೆಟರ್, ಫೋನ್ ಅಪರೂಪ, ಟೆಲಿಗ್ರಾಮ್ ಹೀಗೆ ಬರ್ತಾಯಿತ್ತು. ಇವರಿಗೆ ಲೆಟರ್ ಮೂಲಕ ಉತ್ತರ ಕೊಡ್ತಾರೆ. ಅಲ್ಲಿ ಕೂಡ ಅವರಿಗೆ ಅಪಹಾಸ್ಯ ಆಗುತ್ತೆ. ಆಮೇಲೆ ಸಣ್ಣ ಪುಟ್ಟ ಕಾರ್ಯಕ್ರಮಕ್ಕೆಲ್ಲ ಹೋಗಿ ಅವರು ಹೇಗೋ ಉನ್ನತ ಮಟ್ಟದ ಸಂಗೀತ ಕ್ಲಾಸಿಗೆ ಅವರು ಸೇರ್ತಾರೆ. ಅದು ಅಲ್ಲಿ ಸೇರುವಾಗ ಅವರಿಗೆ ಇರಲಿಕ್ಕೆ ಜಾಗ ಇರೋದಿಲ್ಲ. ಯಾವುದೋ ಒಂದು ಕಾರ್ ಶೆಡ್ಡಲ್ಲಿ ಅವರ ಜೀವನ ಮುಂದುವರಿಯುತ್ತೆ. ಹಾಗಾಗಿ ಹಾಕಲಿಕ್ಕೆ ಶರ್ಟ್ ಕೂಡ ಇರೋದಿಲ್ಲ ಅವರಿಗೆ. ಹಾಗೆ ಅಲ್ಲಿ ಕಾರನ್ನು ತೊಳೆದು ಅಲ್ಲೇ ಮಲಗಿ ಹೇಗೋ ಅವರು ಸಂಗೀತ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸ್ತಾರೆ. ಅದೇ ಸಮಯದಲ್ಲಿ ಅವರ ತಂದೆಯವರು ಪಾರ್ಕಿಸನ್ ಅನ್ನುವ ಕಾಯಿಲೆಯಿಂದ ಬಹಳಷ್ಟು ಕಷ್ಟಪಟ್ಟು ಹಾಸಿಗೆ ಕೂಡ ಹಿಡಿತಾರೆ. ಕೊನೆಗೆ ಅವರು ಹೇಗೋ ಹಾಗೆ ಹೀಗೆ ಮಾಡಿ ಆಸ್ಪತ್ರೆಗೆ ಸೇರಿಸಿದಾಗ ಅಲ್ಲಿ ಅವರು ಕಾಲವಾಗ್ತಾರೆ. ಆದರೆ ಆ ಒಂದು ಡೆಡ್ ಬಾಡಿನ ತರಲಿಕ್ಕೆ ಇವರ ಹತ್ರ ಹಣ ಇರೋದಿಲ್ಲ. ಹಾಸ್ಪಿಟ್ಲ್ ಅವರು ಡೆಡ್ ಬಾಡಿನ ಬಿಟ್ಟು ಕೊಡೋದಿಲ್ಲ, ಇವರಿಗೆ ಯಾರು ಸಾಲನೂ ಕೊಡೋದಿಲ್ಲ. ಲಾಸ್ಟಿಗೆ ಅದು ಏನೋ ಮಾಡಿ ಎಲ್ಲೋ ಹೋಗಿ ಅವರೊಂದಷ್ಟು ದುಡ್ಡನ್ನು ಸಂಪಾದನೆ ಮಾಡಿ ಅಥವಾ ಸಾಲ ಮಾಡಿನೋ ಆ ತಂದೆಯ ಒಂದು ಡೆಡ್ ಬಾಡಿಗೆ ಒಂದು ಅಂತ್ಯವನ್ನು ಅವರು ಅಂತ್ಯಕ್ರಿಯೆ ಏನಿದೆ ಅದನ್ನು ಮಾಡಿ ಮುಗಿಸ್ತಾರೆ. ಈ ಥರ ಎಲ್ಲ ಅವಮಾನ ಕಷ್ಟಗಳು ಎಲ್ಲವನ್ನು ಕೂಡ ಸಹಿಸ್ಕೊಂಡು ಹೋಗ್ತಾರೆ. ನಂತರದಲ್ಲಿ ಅವರು ಒಂದು ಚಿತ್ರದಲ್ಲಿ ಅವಕಾಶ ಅವರಿಗೆ ಸಿಗುತ್ತೆ ಹಾಡಲಿಕ್ಕೆ. ಅದು ಹಾಡಿದಾಗಲೂ ಕೂಡ ಅವರಿಗೆ ಇಲ್ಲ, ನಿನ್ನ ವಾಯ್ಸ್ ಟೆಸ್ಟ್ ಆಗಿದೆ, ಆ ನಂತರದಲ್ಲಿ ನಾವು ತಿಳಿಸ್ತೀವಿ ಅಂತ ಹಾಗೆ ಮೂರು ತಿಂಗಳ ಕಾಲ ಅವರ ವಾಯ್ಸಿಗೆ ಒಂದಷ್ಟು ಏನು ಹೇಳೋದು ನೆಗೆಟಿವ್ ಕಮೆಂಟ್ ಮಾಡಿ ನಂತರ ಅವರಿಗೆ ಮೂರು ತಿಂಗಳ ನಂತರದಲ್ಲಿ ಒಂದು ಹಾಡಿನ ಚಿ ಚಲನಚಿತ್ರದಲ್ಲಿ ಹಾಡುವಂಥ ಅವಕಾಶವನ್ನು ಕೊಡ್ತಾರೆ. ಅವರ ಮೊದಲ ಸಂಗೀತ ವಿದ್ಯಾಭ್ಯಾಸ ಮುಗಿಸಿರೋದು P L P L V college Trivandrum. ನಂತರದಲ್ಲಿ ಅವರು ಬಹಳ ಫೇಮಸ್ ಆದ ಕಾಲೇಜಲ್ಲೇ ಸಂಗೀತವನ್ನು ಮುಗಿಸಿರ್ತಾರೆ. ಸ್ವಾತಿ ತಿರುನಾಳ್ ಮ್ಯೂಸಿಕ್ ಅಕಾಡೆಮಿ ಅಂತ ಅಲ್ಲಿ ಕಲಿತವರು. ಮತ್ತು ಅಲ್ಲಿ ಕೂಡ ಪ್ರಥಮ ರ್ಯಾಂಕ್ ಬರ್ತಾಯಿತ್ತು. ಆನಂತರ ಅಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂದು ಅದರಲ್ಲಿ ನಡುವೆ ಬಹಳಷ್ಟು ಕಷ್ಟಪಟ್ಟ ನಂತರ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಅವರಿಗೆ ಒಂದು ಏನು ಹೇಳೋದು, kannada ಅಲ್ಲ ಸಾರಿ malayalam ಚಲನಚಿತ್ರದಲ್ಲಿ ಒಂದು ಹಾಡುವ ಚಾನ್ಸ್ ಸಿಗುತ್ತೆ. ಅಲ್ಲಿ ಚಿಕ್ಕ ವಯಸ್ಸಿನಲ್ಲೇ ಅವರಿಗೆ ಮನೆಯಲ್ಲಿ ಹೇಳಿಕೊಡ್ತಾ ಬಂದಿದ್ದು ಏನಂದರೆ, ಜಾತಿ ಮತ ಇದು ಯಾವುದಿಲ್ಲ, ಎರಡೇ ಜಾತಿ, ಗಂಡು ಹೆಣ್ಣು. ಹಾಗಾಗಿ ಇವರು ಅದನ್ನು ಬಹಳವಾಗಿ ನಂಬಿ ಬಂದವರು. ಅವರಿಗೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಆಸೆ, ಚರ್ಚಿಗೆ ಹೋಗ್ಲಿಕ್ಕೆ ಆಸೆ, ಹಾಗೆ ಮಸೀದಿಗೆ ಹೋಗ್ಲಿಕ್ಕೆ ಆಸೆ, ಎಲ್ಲರನ್ನೂ ಕೂಡ ಅವರು ಒಂದೇ ರೀತಿಯಾಗಿ ನೋಡುವ ಆಸೆ, ನಮ್ಮೊಳಗಡೆ ಭೇದ ಇಲ್ಲ, ಈ ಥರ ಎಲ್ಲ ಸಾರಿ ಸಾರಿ ಹೇಳುವ ಮನುಷ್ಯನಿಗೆ, ಆದರೆ ಅವರಿಗೆ ವಿರೋಧವಾಗಿ ಸಿಕ್ಕಿರೋದೆಲ್ಲ ಜಾತಿಯ ಅವಹೇಳನ, ಮತದ ಅವಹೇಳನ, ಈ ಧರ್ಮದವರು ಈ ಸಂಗೀತವನ್ನು ಹಾಡ್ಬೋದಾ ಕ್ಲಾಸಿಕಲ್, ಹಾಗೆ ಹೇಳಿ ಹೇಳಿ ಒಂದಷ್ಟು ಕಚೇರಿಯಲ್ಲಿ ಅವರು ಭಾಗವಹಿಸಿದರು. ಇವರ ಕಚೇರಿಯಲ್ಲಿ ಇವರು ಹಾಡಲಿಕ್ಕೆ ಶುರುವಾದರೆ ಖಂಡಿತ ಯಾರಲ್ಲಿಂದ ಎದ್ದು ಹೋಗ್ತಾ ಇರಲಿಲ್ಲ. ಹಾಗೆ ಇವರು ಬಹಳ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ನಮ್ಮ ಯೇಸುದಾಸ್ ಅವರು ಬಹಳ ಫೇಮಸ್ ಆಗ್ತಾ ಬಂದರು. ಹಾಗೆ ಒಂದು ಮಲಯಾಳಿಗಳ ಒಂದು ಕಣ್ಣಿಗೆ ಕಾಣುವ ದೇವರೇ ಆಗಿಬಿಟ್ರು ಇವರು. ಸರ್, ಕೆಲವು ವಿವಾದಗಳಿಗೆಲ್ಲ ಇವರು ಸುಮ್ಮನೆ ವಿವಾದ ಆಗಿದೆ ಅದು ಕೆಲವು, ಯಾಕಂದರೆ ಇವರ ಅದ್ಭುತ ಸಂಗೀತವನ್ನು ನೋಡಿ ಆ ಥರ ವಿವಾದ ಶುರುವಾಗಿರ್ಬೋದು. ಇವರು ಇವರನ್ನು ಕೆಣಕಲಿಕ್ಕೆ ಬಂದವರನ್ನು ಖಂಡಿತವಾಗಿ ಬಿಡೋ ಬಿಡಲ್ಲಂತೆ. ಹಾಗೆ ಅಲ್ಲದೆ ಇವರಿಗೆ ಕಂಡಿದ್ದನ್ನು ಹಾಗೆ ಹೇಳಬೇಕು. ಹಾಗೆ ಇವರ ಮೇಲೆ ಕೆಲವು ಇಲ್ಲ ಸಲ್ಲದ ವಿವಾದಗಳೆಲ್ಲ ಶುರುವಾಗಿತ್ತು. ಹಾಗೆ ಇವರು ಮೊದಲು ನಾಟಕಕ್ಕೆ ಹಾಡಿದ ಮೇಲೆ ಅರವತ್ತೊಂದರಲ್ಲಿ ಸಿನಿಮಾಕ್ಕೆ ಹಾಡಿದರು. ಅದು ಹಾಡು ಹೇಗಿತ್ತಂದರೆ, ಒಂದು ನಮ್ಮ ಜಾತಿ ಮತದ ಭೇದ ಇರಬಾರ್ದು ಅನ್ನುವ ರೀತಿಯಲ್ಲಿ ಆ ಹಾಡಿತ್ತು. ಅದು ಅಂದಿನ ಜನಗಳು ಹಾಗೆ ಇದ್ದರು. ಈಗಿನ ಜಾತಿ ಮತ ಯಾವುದು ಕೂಡ ಭೇದ ಇರಲಿಲ್ಲ. ಹಾಗೆ ಹಾಡ್ತಾ ಹಾಡ್ತಾ ನಮ್ಮ ಯೇಸುದಾಸ್ ಸರ್ ಸಾಮಾನ್ಯ ಕೆಲವು ಕಡೆ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಅಂತ ಹೇಳ್ತಾರೆ, ಆದರೆ ಐವತ್ತು ಸಾವಿರಕ್ಕಿಂತ ಮೇಲೆ ಹಾಡುಗಳನ್ನು ಹಾಡಿದರು. ಹದಿನಾರು ಭಾಷೆ, ಆಮೇಲೆ ಇಡೀ ನಮ್ಮ ಭಾರತದ ಒಂದು ಚಿತ್ರರಂಗದಲ್ಲಿ ಅತೀ ಹೆಚ್ಚು ಹಾಡುಗಳನ್ನು ಹಾಡಿದವರು, ದೈವಿಕ ಸ್ವರದವರು, ಅವರಿಗೆ ಸಂಗೀತ ದೇವರು, ಗಾನಗಂಧರ್ವ, ಹೀಗೆ ನಾನಾ ಪಟ್ಟಗಳು ಬಂತು. ಅದೆಲ್ಲ ಈ ಅವಮಾನ ಮಾಡಿದವರ ಮುಂದೆನೇ ಬಂತು. ಹಾಗಾಗಿ ಅದನ್ನು ಅವಮಾನ ಮಾಡಿದವರು ಕೂಡ ಸಹಿಸ್ತಾ ಇರಲಿಲ್ಲಂತೆ. ಹಾಗೆ ಬೆಳೀತಾ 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 ಹೋದರು. ಒಂದಷ್ಟು ಹಾಡುಗಳನ್ನು ಅವರು ಎಲ್ಲ ಭಾಷೆಯಲ್ಲಿ ಕೂಡ ಹಾಡಿದರು. ನಮ್ಮ ಕನ್ನಡದಲ್ಲೂ ಸಾಕಷ್ಟು ಹಾಡುಗಳನ್ನು ಹಾಡಿದಾರಲ್ವ, ಹಾಗೆ ಹಿಂದಿ, kannada, ತಮಿಳು, ತೆಲುಗು, ಹೀಗೆ ಒಟ್ಟಲ್ಲಿ ಹೇಳಬೇಕಂದ್ರೆ ಹದಿನಾರು ಭಾಷೆ. ಅದರಲ್ಲಿ ಮುಖ್ಯವಾಗಿ ಅಧಿಕ ಹಾಡಾಡಿರೋದು ಇವರು malayalam. ಇವರು ಕೇರಳದ ಮಲಯಾಳಿಗಳಿಗಂತೂ ಅಥವಾ ಕ್ಲಾಸಿಕಲ್ ಸಂಗೀತವನ್ನು ಇಷ್ಟಪಡುವ ಯಾವುದೇ ಭಾಷೆಯವರಿಗೆ ನಮ್ಮ ಯೇಸುದಾಸ್ ಒಂದು ಇತಿಹಾಸ ಪುರುಷ ಅಂತಲೇ ಖ್ಯಾತಿಯಾದರು. ಆದರೂ ಯೇಸುದಾಸ್ ಏನು ಹೇಳ್ತಾಯಿದ್ರು, ದೊಡ್ಡ ಸಮುದ್ರ, ಸಂಗೀತ ಅನ್ನೋದು ಸಮುದ್ರ, ನಾನು ಅಲ್ಲಿ ಒಂದು ಹನಿ ನೀರಿಗೂ ಕೂಡ ಸಮ ಇಲ್ಲ ಅಂತ. ಆ ಥರ ಅವರು ಅಷ್ಟು ಒಂದು ಏನು ಹೇಳಿ ಸಂಗೀತದ ಮುಂದೆ ಬಹಳಷ್ಟು ತಲೆ ಬಾಗ್ತಾಯಿದ್ರು. ಸಂಗೀತವನ್ನೇ ದೇವರು ಅಂತ ನಂಬಿದವರು. ಹಾಗಾಗಿ ಅವರು ಯಾವತ್ತೂ ಸಂಗ್ ನನಗೆ ಹಾಡು ಬರುತ್ತೆ, ನಾನು ಇಷ್ಟೆಲ್ಲ ಹಾಡು ಹಾಡಿದ್ದೀನಿ, ನಾನು ತುಂಬ ಪ್ರಸಿದ್ಧ ಅಂತ ಅವರು ಯಾವತ್ತೂ ಅವರ ಅದರ ಒಂದು ಈಗ ತೋರಿಸಿದವರೇ ಅಲ್ಲ. ಆದರೆ ಕೆಲವು ವಿಷಯಗಳನ್ನು ಅವ್ರು ಹೇಳಿದ್ದಾರೆ. ನನ್ನ ಹಾಡನ್ನು ಯಾರು ಸ್ಟೇಜ್ ಮೇಲೆ ಹಾಡ್ತಾರೆ ಅದು ತಪ್ಪಿಲ್ಲದೆ ಹಾಡಬೇಕು. ಅದು ಇವರು ಹೇಳಿದ್ರಲ್ಲಿ ತಪ್ಪಿಲ್ಲಲ್ಲ. ಯಾಕಂದರೆ ಒಂದೊಂದು ಹಾಡಿಗೆ ಒಂದೊಂದು ಹಾಡು ಮಾಡಲಿಕ್ಕೆ, ಬರೀಲಿಕ್ಕೆ, ಸಂಗೀತ ನಿರ್ದೇಶನ ಮಾಡಲಿಕ್ಕೆ ಸಂಗೀತದ ಹಿಂದೆ ಎಷ್ಟು ಕಷ್ಟ ಇತ್ತು, ಹಾಗೆ ನಾನು ಹಾಡಲಿಕ್ಕೂ ಕಷ್ಟಪಟ್ಟಿದ್ದೀನಿ. ಅದನ್ನು ಬಂದು ನೀವು ಸ್ಟೇಜಲ್ಲಿ ಹೇಗೋ ಹಾಡಬಾರ್ದು. ಈಗ ನಾನು ನೋಡಿ ಹೂವಿನ ಬಾಣದಂತೆ ಹಾಗೆಲ್ಲ ಹಾಡಿದರೆ ಇವರು ಕೇಸ್ ಕೊಡ್ತಾಯಿದ್ರು ಗೊತ್ತಾ. ಯಾಕಂದರೆ ಒಂದು ಸಂಗೀತ ಅನ್ನೋದೊಂದು ದೇವರಿದ್ದಾಗೆಲ್ವ, ಅದನ್ನು ಸುಮ್ಮನೆ ಅದಕ್ಕೆ ಮಸಿ ಎರಚೋದು ಮಣ್ಣು ಎರಚೋದು ಆಗೋದಿಲ್ಲಲ್ವ. ಹಾಗಾಗಿ ನನ್ನ ಹಾಡನ್ನು ಯಾವುದೇ ಹೊಸ ಗಾಯಕರು ಹಾಡುವಾಗಿದ್ರೂ ಅದನ್ನು ಅದಕ್ಕೊಂದು ನ್ಯಾಯ ಕೊಡಿಸಬೇಕು. ಯಾಕಂದರೆ ಇವರಂತಲೇ ಹಾಡಲಿಕ್ಕಾಗಲ್ಲ, ಹೇಗೋ ಬಂದು ಹಾಡಿ ಹೋಗೋದಂದರೆ ನಾನು ಅದಕ್ಕೆ ಪೆನಾಲ್ಟಿ ಕೊಡಬೇಕಾಗುತ್ತೆ ಅಂತ ಅವರು ಹೇಳಿದ್ದಾರೆ. ಆಮೇಲೆ ದೇವಸ್ಥಾನಕ್ಕೆ ಹೆಣ್ಣು ಮಕ್ಕಳು ಹೋಗುವಾಗ ಇದು ಜೀನ್ಸ್ ಹಾಕಬಾರ್ದು ಅಂತ ಹೇಳಿದರು, ತಪ್ಪೇನಿದೆ ಅವರಿಗೆ? ದೇವಸ್ಥಾನ, ಚರ್ಚ್, ಮಸೀದಿ ಎಲ್ಲ ಒಂದೇ ರೀತಿಯಾಗಿ ನೋಡುವ ಕಾರಣ ಅವರು ಅದೊಂದು ಒಳ್ಳೆಯ ಒಂದು ವಿಷಯಗಳನ್ನು ಹೇಳಿದ್ದಾರೆ. ಮತ್ತು ಇವರಿಗೆ ಬೇರೆ ಕಡೆ ಅವಮಾನ ಆಗಿದ್ದಂದರೆ ಇವರನ್ನು ಗುರುವಾಯೂರು ಕ್ಷೇತ್ರಕ್ಕೆ, ನಮ್ಮ ಹಿಂದೂ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಬಿಡ್ತಾ ಇರಲಿಲ್ಲ. ಹಾಗೆ ಅಲ್ಲೇ ಒಂದು ಅವರ ಹಾಡು ಹೇಳಿದ್ರಂತೆ, ಗುರುವಾಯೂರ ಅಂಬಲ ನಡೆയിൽ ഒരു ദിവസം ഞാൻ പോകും. ದೇ ಗುರುವಾಯೂರು ದೇವಸ್ಥಾನಕ್ಕೆ ನಾನು ಒಂದಿನ ಹೋಗಿ ಹೋಗ್ತೀನಿ ಅಂತ ಹೋಗೇ ಬಿಟ್ಟರು ಅವರು, ಹೋದರು. ಹಾಗೆ ಶಬರಿಮಲೆಗೆ ಅವರು ಹೋದರು. ಶಬರಿಮಲೆಯಲ್ಲಿ ಸ್ವಾಮಿ ಅಯ್ಯಪ್ಪನ ಒಂದು ಆರು ಗಂಟೆಗೆ ಇವರದ್ದೇ ಸಾಂಗ್, ಅಯ್ಯಪ್ಪ ಕಣ್ಣು ತೆರಿಬೇಕಂದ್ರೆ ನಮ್ಮ ಜೇಸುದಾಸ್ನ ವಾಯ್ಸ್ ಬರಬೇಕು. ಎಲ್ಲೆಡೆ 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 ಭಕ್ತಿಗಾನಕ್ಕಂತೂ ನಮ್ಮ ಜೇಸುದಾಸ್ ಅದು ಅಯ್ಯಪ್ಪ ಭಕ್ತಿಗಾನ ಎಷ್ಟು ಹಾಡಿರ್ಬೋದು ಇವರು. ಅವರು ಚಲನಚಿತ್ರಕ್ಕೆ ಎಷ್ಟು ಹಾಡಿದ್ದಾರೆ ಅದರಷ್ಟೇ ಭಕ್ತಿಗಾನಕ್ಕೆ ಹಾಡಿದ್ದಾರೆ. ಆಮೇಲೆ ಸುಗಮ ಸಂಗೀತ ಕಚೇರಿಗಳು ಲೆಕ್ಕ ಇಲ್ಲ. ಮತ್ತು ಅವರು ಸ್ಟೇಜ್ ಕಾರ್ಯಕ್ರಮಕ್ಕೂ ಅಷ್ಟೇ ಕೊಟ್ಟಿದ್ದಾರೆ. ಜಡ್ಜಾಗಿ ಅಥವಾ ತೀರ್ಪುಗಾರರಾಗಿ ಅವರು ಯಾವತ್ತೂ ಯಾವ ವೇದಿಕೆ ಕೂಡ ಬಂದಿಲ್ಲ. ಅದು ಅವರಿಗೆ ಇಷ್ಟ ಇಲ್ಲದ ಕೆಲಸ ಅಂತೆ. ಅವರಿಗೆ ಕೆಲವೊಂದು ಕಡೆ ಬೇಸರ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಇದ್ದಿದ್ದನ್ನು ಇದ್ದಾಗೆ ಹೇಳುವ ಸ್ವಭಾವ ಆಗಿರೋದ್ರಿಂದ ಅವರಿಗೆಲ್ಲೂ ಯಾರ ಮನಸ್ಸನ್ನು ನೋಯಿಸೋದು ಇಷ್ಟ ಆಗಿರಲಿಲ್ಲ. ಕೆಲವು ಸಂಗೀತ ತಪ್ಪು ಹಾಡಿದಾಗ ಅದನ್ನು ಹೇಳಬೇಕಾಗುತ್ತಲ್ವ, ಅದನ್ನು ಒಂದು ಒರಟು ರೀತಿಯಲ್ಲೇ ಹೇಳಬೇಕಾಗುತ್ತೆ. ಹಾಗಾಗಿ ಅವರು ಅಂಥ ಕೆಲಸಗಳನ್ನೇ ತಗೊಂಡಿಲ್ಲ. ನಮ್ಮ ಯೇಸುದಾಸ್ ಅವರಿಗೆ ಎಂಟು ಬಾರಿ ರಾಷ್ಟ್ರ ಪ್ರಶಸ್ತಿ ಸಿಕ್ಕಿದೆ. ಹಾಗೆ ಫಿಲ್ಮ್ ಫೇರ್ ಪ್ರಶಸ್ತಿ ಲೆಕ್ಕ ಇಲ್ಲ. ಅದೇ ರೀತಿಯಲ್ಲಿ ಕರ್ನಾಟಕ, ಆಂಧ್ರ, ತಮಿಳುನಾಡು, ಕೇರಳ ರಾಜ್ಯ ಪ್ರಶಸ್ತಿಯೂ ಕೂಡ ಲೆಕ್ಕ ಇಲ್ಲ. ಪದ್ಮಶ್ರೀ, ಪದ್ಮಭೂಷಣ, ಪದ್ಮವಿಭೂಷಣ ಸಾಮಾನ್ಯವಾಗಿ ಯಾರಿಗೂ ಸಿಕ್ಕಿಲ್ಲ. ಹಾಗೆ ಇವರಿಗೆ ಗಾನವೀಟ ಅಂತ ಒಂದು ಅಪರೂಪದ ಪ್ರಶಸ್ತಿ ಸಿಕ್ಕಿದೆ. ಮತ್ತು ಇವರ ತುಂಬ ಹಾಡು ಹಾಡಿದ್ದಾರೆ ಅಂತ ನಮ್ಮ ಎಸ್ ಪಿ ಬಿ ಥರ ಇವರು ಕೂಡ ಗಿನ್ನಿಸ್ ದಾಖಲೆ ಆಗಿದೆ. ಹಾಗೆ ಶುದ್ಧವಾದ ಧ್ವನಿ ಮತ್ತು ಭಕ್ತಿಗೀತೆಗಳಲ್ಲಿ ಅವರಿಗೆ ಅಪಾರ ಒಂದು ಇಷ್ಟಪಡೋದವರು ಭಕ್ತಿಗೀತೆ ಹಾಡಲಿಕ್ಕೆ. ಅದು ಅವರು ಏನು ಒಳಗಿಂದ, ಮನಸ್ಸಿನ ಒಳಗಿಂದ ಹಾಡ್ತಾಯಿದ್ರು. ಹಾಗೆ ಇವರ ಭಕ್ತಿ ಗೀತೆಗಳ ಕ್ಯಾಸೆಟನ್ನು ಜನಗಳು ಅಂದಿನ ಸಮಯದಲ್ಲಿ ಮುಗಿಬಿದ್ದು ಕೇಳ್ತಾಯಿದ್ರು, ತಗೊಳ್ತಾಯಿದ್ರು. ಹಾಗೆ ಇವತ್ತು ಕೂಡ ಅದು ಬೇರೆ ಬೇರೆ ರೂಪ ಪಡೆದಿದೆ ಅಲ್ವ. ಅದು ಕ್ಯಾಸೆಟ್ ಹೋಗಿ ಆಮೇಲೆ ಸಿ ಡಿ ಆಯಿತು, ನಂತರ ಪೆನ್ ಡ್ರೈವ್ ಆಯಿತು, ಇವಾಗ ಏನೇನೋ ಬಂದಿದೆ. ಹಾಗಾಗಿ ಇವರ ಹಾಡುಗಳು ಇಡೀ ನಮ್ಮ ಭೂಮಂಡಲದಲ್ಲೇ ಪ್ರಚಾರದಲ್ಲಿದೆ. ಎಲ್ಲರೂ ಸಂಗೀತವನ್ನು ಕೇಳಿ, ಯಾಕೆಂದರೆ ಕ್ಲಾಸಿಕಲ್ ಸಂಗೀತವನ್ನು ಇಷ್ಟಪಡುವವರು ನಮ್ಮ ಯೇಸುದಾಸ್ ಅವರ ಸಂಗೀತವನ್ನು ಇಷ್ಟಪಡದೆ ಇರಲ್ಲ. ಇಡೀ ನಮ್ಮ ಈ ಏನು ಹೇಳೋದು, ಈ ಒಂದು ವಿಶ್ವಕ್ಕೆ ಇವರಿಗೊಂದು ಸಂಗೀತ ಒಂದು ಇದರಲ್ಲಿ ಇವರಿಗೆ ಆರನೇ ಜಾಗ ಏನಿದೆ. ಎಲ್ಲ ಸಂಗೀತ ಪಂಡಿತರನ್ನು ತಗೊಂಡ್ರೆ ನಮ್ಮ ಯೇಸುದಾಸಿಗೆ ಒಂದು ಆರು ಏಳನೇ ಸ್ಥಾನದಲ್ಲಿ ಇವರಿದ್ದಾರೆ. ಅದು ನಮ್ಮ ಬರೀ ಇಂಡಿಯಾದಲ್ಲಲ್ಲ, ನಮ್ಮ ಇಡೀ ಒಂದು ವಿಶ್ವದಲ್ಲೇ. ಇವರ ಹಾಡೇನಾದರೂ ನಾವು ಇಲ್ಲಿ ಹಾಡಲಿಕ್ಕೆ ಹೋದರೆ ನಮ್ಮ ಕಣ್ ಮನೆಗೆ ಕಲ್ಲು ಬೀಳುತ್ತಂತ ನನಗೆ ಭಯನೂ ಕೂಡ ಇದೆ. ಹರಿವರಾಸನಂ ವಿಶ್ವಮೋಹನಂ ಹರಿದತೀಶ್ವರಂ ಆರಾಧ್ಯಪಾನಂ ಹರಿವಿಮರ್ದನಂ ನಿತ್ಯನೂತನಂ ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ ಶರಣಮಯ್ಯಪ್ಪ. ಎಲ್ಲೆಲ್ಲೂ ಸಂಗೀತವೇ ನಮ್ಮೂರ ಯುವರಾಣಿ ಕಲ್ಯಾಣವಂತೆ ಆ ಕರ್ಣನಂತೆ ನೀದನಿಯಾದೆ ಯಾರೋ ಯಾರೋ ಗಿಚಿ ಹೋದ ಹಾಳು ಹಣೆಯ ಬರಹ ಮರೆಯದಿರು ಆ ಶಕ್ತಿಯ ಮರೆಯದಿರು ಮಾನವ ರಾಮಚಾರಿ ಹಾಡುವ ಲಾಲಿ ಹಾಡ ಕೇಳಮ್ಮ. ನಮ್ಮ ತಮಿಳಲ್ಲಿ ಕಲ್ಯಾಣ ತೇನಿಲ ಪೂವೆ ಚೆಂಬುವೆ ಪೂವೆ ನಿರಮಾರಟ್ಟೆ ಒಂಡುಂಡೋ. ಹೀಗೆ ಒಂದು ಎರಡು ಮೂರು ಹಾಗೆ ಹಿಂದಿಯಲ್ಲಿ ಕೂಡ ಭಾಳಷ್ಟು ಹಾಡುಗಳನ್ನು ಹಾಡಿದ್ದಾರೆ. ಅಲ್ಲಿ ಅವರಿಗೆ ಏನಾಯಿತು ಗೊತ್ತಾ, ಈ ಮಲಯಾಳಿಗಳಿಗೆ ಯಾವಾಗಲೂ ಕೆಲವು ಅಕ್ಷರಗಳವರು ಅದನ್ನು ಬದಲಾಯಿಸಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ಸರಿತಾ ಸರಿದಾ ಅಂತ ಕರೀತೀರಿ, ಗೀತಾ ಗೀದ, ಆ ಥರ ಅವರಿಗೆ ಅದನ್ನು ಬದಲಾಯಿಸಲಿಕ್ಕೆ ಆಗಲ್ಲ. ಹಾಗಾಗಿ ಹಿಂದಿಯಲ್ಲಿ ಸ್ವಲ್ಪ ಅವಕಾಶ ಕಮ್ಮಿ ಇತ್ತು ಅವರಿಗೆ. ತುಂಬ ಹಾಡನ್ನು ಹಾಡಿದ್ದಾರೆ. ಅದರಲ್ಲೂ ಅವರು ನಮ್ಮ ಮೊಹಮ್ಮದ್ ರಫೀಕ್ನ ದೊಡ್ಡ ಫ್ಯಾನ್. ಅವರ ಒಂದು ಹಾಡುಗಳನ್ನು ಹಾಡೋದೇ ಇವರ ಅಭ್ಯಾಸ ಅಂತೆ. ಎಸ್ ಪಿ ಬಿ ನಮ್ಮ ಮೊಹಮ್ಮದ್ ರಫೀಕಿಗೆ ಹೇಗೆ ಫ್ಯಾನ್, ಇವರು ಕೂಡ ಬಹಳ ದೊಡ್ಡ ಫ್ಯಾನ್ ಆಗಿದ್ದರು. ಹಾಗೆ ಅವರ ಹಾಡನ್ನು ಇವರು ಆಚೆ ಈಚೆ ಎಲ್ಲ ಹೋಗುವಾಗ ಮೊಹಮ್ಮದ್ ರಫೀಕಿನ ಹಿಂದಿ ಹಾಡುಗಳನ್ನು ಹಾಡ್ತಾ ಇದ್ರಂತೆ. ಹಾಗೆ ಹಿಂದಿಯಲ್ಲಿ ಹಲವಾರು ಅವಕಾಶ ಸಿಕ್ಕಿದೆ. ಮತ್ತು ಎಲ್ಲೋ ಸ್ವಲ್ಪ ಆ್ಯಕ್ಸೆಂಟ್ ಅವ್ರದ್ದು ಸ್ವಲ್ಪ ಆಚೆ ಈಚೆ ಆಗುತ್ತೆ, ಅದು ನಮಗೂ ಗಮನಕ್ಕೆ ಬರ್ಬೋದು. ಒಂದು malayalam ದಲ್ಲಿ ಒಂದು ಇದಿದೆ ಅಲ್ವ ಉಚ್ಚಾರಣೆ, ಅದು ಬಂದ್ಬಿಡುತ್ತೆ. ಹಾಗಾಗಿ ಮತ್ತೆ ಅಲ್ಲಿ ಒಳ್ಳೊಳ್ಳೆ ಗಾಯಕರೆಲ್ಲ ಇದ್ರಲ್ವ, ಹಾಗಾಗಿ ಸ್ವಲ್ಪ ಕಮ್ಮಿ ಆಯಿತು ಅವರಿಗೆ ಅಲ್ಲಿ. ಕಾಕರು ಸಜನಿ ಜಬ ದೀಪ್ ಜಲಾ ತೇರಿ ತಸ್ವೀರ್ ಕೋ ಸೀನೆ ಸೆ ಲಗಾ ದಿಲ್ ಕೆ ತುಕಡೆ ತುಕಡೆ ಕರ್ಕೆ ಕಣ್ಣೇ ಕಲೆ ಮಾನೆ ಉಂಡೆ ಉನ್ನೆ ನಾನೇ ಹರಿರರಂ ಹರಿರೋ ಕਹਾਂ ಸೆ ಆಯೆ ಬದರಾ. ಹೀಗೆ ನಮಗೆ ಎಷ್ಟು ಅವರ ಹಾಡು ಕೇಳಿದರೂ ಸಾಕಾಗಲ್ಲ. ನಾನು ಎಲ್ಲರ ಹಾಡನ್ನು ಕೇಳ್ತೀನಿ. ಅದು ಎಸ್ ಪಿ ಬಿ, ನಮ್ಮ ಯೇಸುದಾಸ್ ಹೇಳಲಿಕ್ಕಾಗಲ್ಲ. ಅಂದಿನಿಂದ ಇಂದಿನವರೆಗಿರುವ ಗಾಯಕರ ಹಾಡುಗಳನ್ನು ಕೇಳ್ತೀನಿ. ಹಾಡಲ್ಲೇ ನಮ್ಮ ಬದುಕು, ಹಾಡಲ್ಲೇ ಊಟ, ಹಾಡಲ್ಲೇ ತಿಂಡಿ, ಹಾಡಲ್ಲೇ ಜೀವನ, ಎಲ್ಲವೂ ನಮ್ಮ ಜೀವನ ಹಾಡಿನ ಜೊತೆಯೇ ನಡೀತಾ ಇರುತ್ತೆ. ಹಾಗಾಗಿ ಒಂದಷ್ಟು ಜೀವನ ನಂದು ಹಾಡಿನ ಜೊತೆ ಹೋಗಿದ್ದಕ್ಕೆ ನಾನೊಂದಷ್ಟು ನನ್ನ ಜೀವನದ ನೋವುಗಳನ್ನು ಮರೆತಿರ್ಬೋದು. ನನಗೆ ಆಗಿರುವ ಅವಮಾನ ಮತ್ತು ಏನು ಹೇಳೋದು ಅದನ್ನೆಲ್ಲ ಬೇಗ ಬೇಗ ಮರೀಲಿಕ್ಕೆ ಕಾರಣ ನಾನು ಕೇಳಿದ ಹಾಡುಗಳ ಹಾಡಲ್ಲೇ ನಾನು ತನ್ಮಯಳಾಗಿರ್ತೀನಿ. ಹಾಗಾಗಿ ನಾನು ಬೇರೆಯವರ ಹತ್ರ ಮಾತಾಡೋದೆಲ್ಲ ಸ್ವಲ್ಪ ಕಮ್ಮಿಯೇ. ಹಾಗಾಗಿ ಯಾರು ನೋವು ಕೊಟ್ಟರು ನಾನು ನೋವನ್ನು ಅಲ್ಲಿಗೆ ಮರೀಲಿಕ್ಕೆ ಮುಖ್ಯ ಕಾರಣ ಹಾಡು. ಹಾಗೆ ನೋವುಗಳು ಸಾಕಷ್ಟು ನೊಂದ ಜೀವ ನನಗೆ. ಆದರೆ ನಮ್ಮ ಇಷ್ಟು ದೊಡ್ಡ ಲೆಜೆಂಡೇ ಸಾಕಷ್ಟು ಅವಮಾನ ನೋವು ಪಟ್ಟಿರುವಾಗ ನಮಗೆ ಯಾವ ನೋವನ್ನು ಸಹಿಸೋದು ಅಷ್ಟು ಕಷ್ಟ ಅಲ್ಲ ಅಲ್ವಾ? ಅವರು ಅಷ್ಟಷ್ಟು ನೋವುಗಳನ್ನು ಪಟ್ಟು ಎಂತಹ ಒಂದು ಸಾಧನೆ ಮಾಡಿದ್ದೀವಿ ಮಾಡಿದ್ದಾರೆ. ನಾವು ನೋವನ್ನು ಪಟ್ಟು ಹಾಗೆ ಸಾಧನೆ ಮಾಡದೆ ಸಾಯ್ತಾ ಇದ್ದೀವಿ ಅಷ್ಟೇ ನಮಗೂ ಅವರಿಗಿರುವ ಅಂತಹ ವ್ಯತ್ಯಾಸ. ಮತ್ತು ಇವರು ಒಳ್ಳೊಳ್ಳೆ ಸಂಗೀತ ನಿರ್ದೇಶಕರ ನಿರ್ದೇಶಕರ ಅಡಿಯಲ್ಲಿ ಕೆಲಸ ಮಾಡಿದ್ದಾರೆ. ಮತ್ತು ಹಿಂದಿಯಲ್ಲೂ ಅಷ್ಟೇ, ತಮಿಳು, ತೆಲುಗು ಎಲ್ಲ ಭಾಷೆಯಲ್ಲಿ ಒಳ್ಳೊಳ್ಳೆ ಸಂಗೀತ ನಿರ್ದೇಶಕರು, ಅಂದಿನ malayalam ನಿರ್ದೇಶಕರು ಮತ್ತು ಇವರು ಒಂದೊಂದು ಭರತಂ ಅಂತ ಸಿನಿಮಾಕ್ಕೆಲ್ಲ ಕೊಟ್ಟ ಹಾಡಿದೆ ಅಲ್ವ, ಅದಕ್ಕೆ ನಾವು ಇಲ್ಲಿ ಪದಗಳು ಇಲ್ಲ ನನಗೆ ವರ್ಣಿಸಲಿಕ್ಕೆ. ಅಂತಂಥ ಒಳ್ಳೆ ಒಳ್ಳೆ malayalam ಹಾಡನ್ನು ಕೊಟ್ಟಿದ್ದಾರೆ ಇವರು. ಇವರೊಂದು ಐವತ್ತೈದು ವರ್ಷಕ್ಕಿಂತಲೂ ಮೇಲೆ ಒಂದು ಏನು ಸಜೀವವಾಗಿ ನಮ್ಮ ಚಿತ್ರರಂಗದಲ್ಲಿ ಹಾಡ್ತಾ ಇರೋದಂದರೆ ಇದು ಚಿಕ್ಕ ಮಾತು. ಒಂದು ತಿಂಗಳ ಹಾಡಿದ್ರೇ ಇವತ್ತು ಮನುಷ್ಯನಿಗೆ ಕೊಂಬು ಬಂದುಬಿಡುತ್ತೆ. ಎಂಥದ್ದು ಇವರು ಐವತ್ತೈದು ವರ್ಷ ನಿರಂತರ ಕಚೇರಿ, ಸ್ಟೇಜ್ ಕಾರ್ಯಕ್ರಮ, ಕ್ಯಾಸೆಟಿಗೆ ಹಾಡೋದು, ಆಮೇಲೆ ಸಿನಿಮಾಕ್ಕೆ ಹಾಡೋದು, ಅದೊಂದು ರೆಕಾರ್ಡ್ ಮಾಡೋದು ಮಾಡಿಸೋದೆಲ್ಲ ಎಷ್ಟು ಕಷ್ಟ ಇತ್ತು ಅಂದಿನ ಕಾಲದಲ್ಲಿ. ಟ್ರಾವೆಲಿಂಗ್ ಜೊತೆಯಲ್ಲಿ ಸಂಸಾರವನ್ನು ನೋಡಬೇಕು. ಇವರಿಗೆ ಮೂರು ಗಂಡು ಮಕ್ಕಳು.
ಹಾಗೆ ಇವರ ಹೆಂಡತಿ ಪ್ರಭಾ ಅಂತ ಹೆಸರು. ಅವರನ್ನು ನೋಡಿದರೆ ಸ್ವಲ್ಪ ನಮ್ಮ ಚಿತ್ರ ಮೇಡಮ್ ಥರನೇ ಇದ್ದರು ನೋಡಲಿಕ್ಕೆ. ಹಾಗಾಗಿ ಎಲ್ಲ ಸಂಗೀತ ಜೊತೆ ಇರುವ ಗಾಯಕ ಗಾಯಕಿಯನ್ನು ತುಂಬ ಗೌರವದಿಂದ ನೋಡ್ತಾಯಿದ್ರು. ಇವರು ಗೌರವ ಕೊಟ್ಟು ಗೌರವ ಪಡೆದ ಪಡೆಯುವಂತಹ ಒಂದು ವ್ಯಕ್ತಿ. ಇವರಿಗೆಲ್ಲಿ ಅವಮಾನ ಆದರೆ ಅವರು ಸುಮ್ಮನೆ ಯಾರನ್ನು ಬಿಡ್ತಾ ಇರಲಿಲ್ಲ. ನಂತರ ದಿನಗಳು ಇವರು ಯಾವಾಗ ಫೇಮಸ್ ಆದರು, ಮೊದಲು ಸಾಕಷ್ಟು ನಮ್ಮ ಹಾಗೆ ಬೇಕಾದಷ್ಟು ಅವಮಾನಗಳನ್ನೆಲ್ಲ ಪಟ್ಟಿದ್ದೀವಿ. ನಂತರ ದಿನಗಳಲ್ಲಿ ಇವರು ಅದಕ್ಕೆ ಬದಲು ಅವರಿಗೆ ಎಲ್ಲಾದರೂ ಒಂಚೂರು ಅವರ ಒಂದು ಏನು ಹೇಳೋದು, ಅವರಿಗೆ ಅವರ ಒಂದು ಜೀವನಕ್ಕೆ ಎಲ್ಲಾದರೂ ಒಂದು ಸ್ವಲ್ಪ ಅನ್ಯಾಯ ಆಯಿತು ಅಂದರೆ ಅವರು ಸುಮ್ಮನೆ ಇರ್ತಾ ಇರಲಿಲ್ಲ. ಅದಕ್ಕೆ ಅವರು ಮಾತನ್ನು ಧ್ವನಿಯನ್ನು ಎತ್ತಾ ಇದ್ದರು. ಅಂತಹ ಒಂದು ಅದ್ಭುತ ಸಂಗೀತಕಾರ ಸರಸ್ವತಿಯೇ ಭೂಮಿಗೆ ಇಳಿದು ಇವರಿಗೆ ಏನಾದರೂ ಈ ವರ ಕೊಟ್ಟರು ಅಂತ ನಮಗೆ ಅನ್ನಿಸ್ತಾ ಇದೆ. ಅಂತಹ ಸಂಗೀತ ವಿದ್ವಾಂಸನೇ ಹೇಳ್ಬೋದು. ಇವರೆಲ್ಲ ಹುಟ್ಟಿರುವ ಅದೇ ಸಮಯದಲ್ಲಿ ನಾವು ಕೂಡ ಸ್ವಲ್ಪ ಸಮಯ ಬದುಕಿದ್ದೀವಿ ಅನ್ನೋದು ನಮಗೆ ಬಹಳಷ್ಟು ಸಂತೋಷದ ವಿಶ್ ವಿಚಾರ. ಈಗ ಇವರೆಲ್ಲ ನಾವೆಲ್ಲ ಇವರೆಲ್ಲ ಹೋದ್ಮೇಲೆ ನಾವು ಹುಟ್ಟಿದರೆ ಒಂದು ಹಿಸ್ಟ್ರಿ ಆಗ್ತಾಯಿತ್ತು. ಇವರು ಇನ್ನು ಮುಂದಿನ ಇನ್ನೊಂದು ಹತ್ತು ವರ್ಷ ಬಿಟ್ಟರೆ ಇವರೊಂದು ಹಿಸ್ಟ್ರಿ ಆಗ್ತಾರೆ ಅಷ್ಟೇ. ಹೀಗೆ ಮೂವರು ಗಂಡು ಮಕ್ಕಳು, ವಿಜಯ್, ವಿನೋದ್, ದೀಪಕ್ ಅಂತ. ಹೆಣ್ಣು ಮಕ್ಕಳಿಲ್ಲ. ಹಾಗೆ ಮುದ್ದಾದ ಒಂದು ಹೆಣ್ಣು ಮೊಮ್ಮಗಳು ಕೂಡ ಇದ್ದಾರೆ ಇವರಿಗೆ. ಹಾಗೆ ಇವರ ವೈಯಕ್ತಿಕ ಬದುಕು ಅಥವಾ ಇವರ ಕೌಟುಂಬಿಕ ಬದುಕು ಅದು ಅಷ್ಟೊಂದು ಹೊರಗಿನ ಪ್ರಪಂಚಕ್ಕೆ ಯಾರಿಗೂ ಗೊತ್ತಿಲ್ಲ. ಆದರೆ ಇವರ ಕುಟುಂಬದಲ್ಲಿ ಸಂತೋಷವಾಗಿದ್ದಾರೆ ಅಂತ ನಮಗೆಲ್ರಿಗೂ ಒಂದು ನಂಬಿಕೆ ಇದೆ. ಹಾಗೆ ಮತ್ತು ಇವರ ಮಗನೂ ಕೂಡ ವಿಜಯ್ ಯೇಸುದಾಸ್ ಕೂಡ ಚೆನ್ನಾಗಿ ಹಾಡ್ತಾರೆ. ಮತ್ತು ಮಧು ಬಾಲಕೃಷ್ಣ ಹಾಡಿದಾಗ ನಮಗೆ ಯೇಸುದಾಸ್ ಯಾರು, ಮಧು ಬಾಲಕೃಷ್ಣ ಯಾರು ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ಮಧು ಬಾಲಕೃಷ್ಣ ಕೂಡ ಚೆನ್ನಾಗಿ ಹಾಡ್ತಾರೆ. ಇವರ ಧ್ವನಿ ನಮ್ಮ ವಿಷ್ಣುವರ್ಧನ್ ಸರ್ಗಿಂತಲೂ ನಮ್ಮ ರವಿಚಂದ್ರನ್ ಸರ್ಗೆ ತುಂಬ ಸೂಟಾಗುತ್ತೆ. ವಿಷ್ಣುವರ್ಧನ್ ಸರ್ಗೆ ಹಾಡಿದ್ದಾರೆ ಅವರು, ಆ ಕರ್ಣನಂತೆ ನೀ ದನಿಯಾದೆ ಇನ್ನೊಂದು ಜೀವಕ್ಕೆ ಆಧಾರವಾದೆ, ಆ ಕರ್ಣನಂತೆ ನೀ ದನಿಯಾದೆ. ಅದು ವಿಷ್ಣು ಸರ್ಗೆ ಇವರ ಹಾಡಿರೋದು. ಆದರೆ ರವಿಚಂದ್ರನಿಗೆ ಭಾಳ ಸೂಟಾಗುತ್ತೆ ಇವರ ಒಂದು ಹಾಡು. ಮತ್ತು ಕಿಚ್ಚ ಸುದೀಪ್ಗೂ ಕೂಡ ಭಾಳ ಸೂಟಾಗುತ್ತೆ. ಯಾರೋ ಯಾರೋ ಗೀಚಿಯೋದ, ಆಮೇಲೆ ಕ್ಲಾಸಿಕಲ್ ನಗುಮು, ಅದೆಲ್ಲ ನಮ್ಮ ಯೇಸುದಾಸ್ ಅವರೇ ಹಾಡಿರೋದು. ಹಾಗೆ ತುಂಬ ಇಂಥ ಮನುಷ್ಯರನ್ನು ನಾವು ಎಷ್ಟು ಹೊಗಳಿದ್ರೂ ಸಾಕಲ್ಲಲ್ಲ. ಯಾಕಂದರೆ ಇವರು ಹೊಗಳಿಕೆಗೆ ಅರ್ಹರು. ಸುಮ್ಮ ಸುಮ್ಮನೆ ನಾವು ಯಾರನ್ನು ಹೊಗಳೋದು, ಯಾರನ್ನು ಎತ್ತಿ ಆಟಕ್ಕೇರಿಸೋದು ಅದರಲ್ಲಿ ಏನಿಲ್ಲ. ನಾಲ್ಕು ಸಿನಿಮಾದಲ್ಲಿ ಬಂದು ಅಭಿನಯ ಮಾಡಿದರೆ ಅವರಿಗೆ ಗೌರವ ಕೊಡಬೇಕು. ಪ್ರತಿಯೊಂದು ಮನುಷ್ಯನೂ ಕೂಡ ನಾವು ಗೌರವ ಕೊಡಬೇಕು. ಆದರೆ ಎತ್ತಿ ಅಟ್ಟಕ್ಕೇರಿಸೋದೆಲ್ಲ ಬೇಕಾಗಿಲ್ಲ. ಸಾಧನೆ ಅಂದರೆ ಇದು ನೋಡಿ, ನಮ್ಮ ಎಸ್ ಪಿ ಬಿ ನಮ್ಮ ಯೇಸುದಾಸ್, ಚಿತ್ರಕ್ಕ, ಚಿತ್ರ ಚೀಚಿ ಅಥವಾ ಸುಶೀಲಮ್ಮ, ವಾಣಿಯಮ್ಮ ಮತ್ತು ತುಂಬ ಸಂಗೀತ ದಿಗ್ಗಜರು ತುಂಬ ಜನ ಇದ್ದಾರೆ. ನಮ್ಮ ತಮಿಳಿಗೆ ನೋಡಿದರೆ ಹರಿಹರನ್, ಹೀಗೆ ಹಲವಾರು ಜನ ಇದ್ದಾರೆ. ಎ ಆರ್ ರೆಹಮಾನ್, ಸೋನು ನಿಗಮ್, ಶ್ರೇಯಾ ಘೋಷಾಲ್ ಅವರೆಲ್ಲ ತುಂಬ ಬಹಳಷ್ಟು ದೊಡ್ಡ ಸಾಧನೆ ಮಾಡಿದಂತಹ ವ್ಯಕ್ತಿಗಳು. ಸುರಮೇ ಅಖಿಯೋಂ ಮೇ ನನ್ನ ಮುನ್ನ ಏಕ್ ಸಪನಾ ದೇ ಜರೆ, ಉಡ್ತೆ ಪಾಕಿರೆ ಅಖಿಯೋಂ ಮೇ ಆಜಾ ಸಾಥಿ ರೇ, ರರಿ ರರೋ ಓ ರರಿ ರೋ ರರಿ ರರೋ ಓ ರರಿ ರೋ. ಇದು ಕೂಡ ಅವರು ಸ್ಟೇ ಸ್ಟೇಜಲ್ಲಿ ಶ್ರೇಯಾ ಘೋಷಾಲ್ ಜೊತೆ ಇವರು ಹಾಡಿದ್ದಾರೆ. ಹಾಗೆ ಬಹಳಷ್ಟು ಒಳ್ಳೆಯ ಒಳ್ಳೆಯ ಹಾಡನ್ನು ಸ್ಟೇಜ್ ಕಾರ್ಯಕ್ರಮ ಕೂಡ ಕೊಟ್ಟಿದ್ದಾರೆ. ಮತ್ತು ಇವರು ತುಂಬ ಡಯಟಲ್ಲಿ ವೆರಿ ವೆರಿ ಗುಡ್ ಪರ್ಸನ್. ಯಾಕೆಂದರೆ ಇವರು ಐಸ್ ಕ್ರೀಮ್ ತಿನ್ನಲ್ಲ, ಕಿವಿಗೆ ಹತ್ತಿ ಇಡದೆ ಎಲ್ಲೂ ಪ್ರಯಾಣ ಮಾಡಲ್ಲ. ಅವರ ಧ್ವನಿಯನ್ನು ಹೇಗೆ ಕಾಪಾಡಿದ್ದಾರೆ ಅಂದರೆ ಹೊಟ್ಟೆಯಲ್ಲಿ ಮಗುವನ್ನು ಹೇಗೆ ಕಾಪಾಡ್ತಾರೆ ಹಾಗೆ ಅವರ ಧ್ವನಿಯನ್ನು ಕಾಪಾಡ್ಕೊಂಡು ಬಂದಿದ್ದಾರೆ. ಹಾಗೆ ಅವರಿಗೆ ಬೇಡದ್ದೇನೂ ತಿನ್ನಲ್ಲ. ಯಾಕಂದರೆ ಅವರಿಗೆ ಸಂಗೀತದ ಮೇಲೆ ಇರುವ ಅದೊಂದು ಪಂಚಪ್ರಾಣದಿಂದಾಗಿ ಅವರು ಬಹಳ ಬಹಳಷ್ಟು ಡಯಟಲ್ಲಿ ಕೂರ್ತಾಯಿದ್ರು. ಅವರು ಯಾವುದೇ ಒಂದು ಚಳಿಗಾಲ ಬಂದರೆ ತಣ್ಣೀರು ಕುಡಿಯಲ್ಲ, ಆಮೇಲೆ ಮಳೆಗಾಲದಲ್ಲಿ ಎಲ್ಲೂ ಹೋಗಲ್ಲ. ಎಲ್ಲಿ ಹೋಗಬೇಕಂದ್ರೆ ಅವರೆಲ್ಲ ಮಫ್ಲರೆಲ್ಲ ಕಟ್ಟಿ ಸ್ವೆಟರೆಲ್ಲ ಹಾಕಿ ಹಾಗೆ ತುಂಬ ಚೆನ್ನಾಗಿ ಆ ಥರ ಎಲ್ಲ ಕಿವಿನೆಲ್ಲ ಮುಚ್ಕೊಂಡು ಹೋಗ್ತಾಯಿದ್ರು. ಅದು ಅವ್ರದ್ದೊಂದು ದೊಡ್ಡ ಪ್ಲಸ್ ಪಾಯಿಂಟ್. ಯಾಕಂದರೆ ಅದು ಗಾಡ್ ಗಿವನ್ ಗಿಫ್ಟ್ ಅಲ್ವ ಅವ್ರ ವಾಯ್ಸ್, ಅದನ್ನು ಹಾಗೆ ಕಾಪಾಡಿಕೊಂಡು ಬರಬೇಕಾಗಿ. ನಮ್ಮ ಎಸ್ ಪಿ ಅವರು ಅದರಲ್ಲಿ ಸ್ವಲ್ಪ ಸೋಮಾರಿ, ಅವರು ಚೆನ್ನಾಗಿ ನೋಡಿಲ್ಲ ಅವರ ಆರೋಗ್ಯನೂ ಅಂತ ನನಗೆ ಅನ್ನಿಸ್ತಾ ಇದೆ. ಇಲ್ಲಾಂದರೆ ಆ ಕೊರೋನಾ ಸಮಯದಲ್ಲಿ ಮನೆಯಿಂದ ಹೊರಗಡೆ ಹೋಗಬಾರ್ದಿತ್ತು ಅವರು. ಅದೊಂದು ದೊಡ್ಡ ನೋವೇ ಅಲ್ವ ಎಲ್ಲರಿಗೆ, ಯಾವತ್ತೂ ತೀರದ ನೋವು. ಹಾಗೆ ಭಕ್ತಿಯನ್ನು, ಭಾವವನ್ನು, ಸಂಗೀತ ಶುದ್ಧತೆಯನ್ನು ಎಲ್ಲವನ್ನು ಒಂದು ಸ್ವರದಲ್ಲಿ ಕೇಳಿಸಿದ ಮಹಾನ್ ಕಲಾವಿದ ನಮ್ಮ ಯೇಸುದಾಸ್ ಅವರು. ಅಂದಿನಿಂದ ಇಂದಿನ ತನಕ ಅವರ ಹಾಡುಗಳೆಲ್ಲವೂ ಕೂಡ ಒಂದಕ್ಕಿಂತ ಒಂದು ಮಿಗಿಲು. ಹಾಗೆ ಒಂದೊಂದು ಭಾಷೆಯ ಹಾಡುಗಳು ಕೂಡ ಬಹಳ ಅದ್ಭುತ. ಇಂತಹ ಒಂದು ಬಹಳ ಏನು ಹೇಳೋದು ಪ್ರಸಿದ್ಧಿಯಾದ ಹಾಡುಗಾರರ ಪಯಣ ಹೊಸ ಕಲಾವಿದರಿಗೆ ಕೂಡ ಬಹಳ ಸ್ಫೂರ್ತಿಯಾದರೆ ಖಂಡಿತವಾಗಿ ಇನ್ನಿರುವ ಕಲಾವಿದರಿಗೆ ಅಥವಾ ಹಾಡುವವರಿಗೆ ಇಂಥ ಒಂದು ಅವಕಾಶ ಸಿಗಲ್ಲ. ಒಂದು ಐವತ್ತೈದು ವರ್ಷ ಹಾಡೋದು, ಐವತ್ತು ಸಾವಿರ ಅರವತ್ತು ಸಾವಿರ ಹಾಡೋದು ಖಂಡಿತ ಸಾಧ್ಯವೇ ಇಲ್ಲ. ಇವರೆಲ್ಲ ಒಂದು ಗೋಲ್ಡನ್ ಯುಗದಲ್ಲಿ ಹುಟ್ಟಿ ಬಂದವರು. ಹಾಗಾಗಿ ಅದೇ ಸಮಯದಲ್ಲಿ ನಮ್ಮದೊಂದು ಸ್ವಲ್ಪ ದಿನದ ಪಯಣ ಕೂಡ ಇತ್ತಲ್ವ, ಹಾಗಾಗಿ ಇದು ಬಹಳ ಸಂತೋಷದ ವಿಚಾರ. ಎಲ್ಲ ಭಾಷೆಯ ಹಾಡು ಕೇಳುವರಿಗೆ ಕೂಡ ಇವರ ಹಾಡುಗಳು ಅದ್ಭುತ ಅಂತ ಅನಿಸುತ್ತೆ. ಯಾಕಂದರೆ ಇವರು ಅಷ್ಟು ಎಚ್ಚರಿಕೆಯಿಂದ ಹಾಡ್ತಾಯಿದ್ರು. ಹಿಂದಿಯಲ್ಲಿ ಸ್ವಲ್ಪ ಇವರಿಗೆ ಅದೊಂದು ಏನು ಹೇಳೋದು ಉಚ್ಚಾರಣೆದು malayalam ಬರ್ತಾ ಇದ್ದು ಬಿಟ್ಟರೆ ಅವರು ಎಲ್ಲೂ ಯಾವುದೇ ಭಾಷೆ ಹಾಡುಗಳಿಗೆ ಅವರು ಯಾವುದೇ ಒಂದು ಅಕ್ಷರಕ್ಕೂ ಕೂಡ ಅವರು ಮೋಸ ಮಾಡಿಲ್ಲ. ಅಷ್ಟು ಅದ್ಭುತವಾಗಿ ಒಂದು ಹಾಡು ಅವರಿಗೆ ಬರ್ಕೊಟ್ಟಾಗ ಹಾಗೆ ಅವರು ಅದಕ್ಕೆ ಒಳ್ಳೆಯ ಒಂದು ನ್ಯಾಯ ಕೂಡ ಕೊಡಿಸ್ತಾ ಇದ್ದರು. ಹಾಗೆ ನಮ್ಮ ಯೇಸುದಾಸ್ ಅವರು ನಮಗೆಲ್ರಿಗೂ ನೀಡಿದ ಹಾಡುಗಳು ಒಂದು ದೇವರು ಕೊಟ್ಟ ವರ ಅಲ್ವ. ಅದೆಲ್ಲ ನಮ್ಮ ಹಾಡು ಕೇಳೋದು ಕೂಡ ನಮ್ಮೆಲ್ಲರ ಒಂದು ಜೀವನದ ಭಾಗ. ಸಂಗೀತಕ್ಕೆ ಒಂದು ಶಾಸ್ತ್ರೀಯವಾದ ಜೀವ ತುಂಬಿದ ಅದ್ಭುತ ಗಾಯಕ. ಇನ್ನು ಏನೇನು ನಾನು ಹೊಗಳಲಿಕ್ಕೆ ಸಾಧ್ಯವೋ ಅದೆಲ್ಲ ನಾನು ಇದಾಗಲೇ ಹೊಗಳಿ ಆಗಿದ್ದೇನೆ. ಹಾಗೆ ಯೇಸುದಾಸ್ ಅವರ ಒಂದು ಈ ವಿಡಿಯೋ ಇಷ್ಟ ಆದರೆ ನೀವು ಖಂಡಿತ ನನಗೆ ಸಪೋರ್ಟ್ ಮಾಡಬೇಕು. ಹಾಗೆ ಈ ವಿಡಿಯೋಕ್ಕೆ ನೀವು ನಿಮ್ಮದೆಲ್ಲ ಮೆಚ್ಚುಗೆ ಇರಲಿ. ಇದು ನೋಡಿ, ನಮ್ಮ ಮನೆಯಲ್ಲಿ ಯೇಸುದಾಸ್ ಅವರನ್ನು ನಾವು ಹೇಗೆ ಇಟ್ಟು ಪೂಜೆ ಮಾಡ್ತೀವಿ ಹೇಳಿ. ಯೇಸುದಾಸ್ ಅವರು, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಇವರೇ ನಮ್ಮ ಮನೆಯ ದೇವರು. ಹಾಗೆ ಇನ್ನೂ ಕೆಲವು ಗಾಯಕಿ ಗಾಯಕರ ಫೋಟೋ ನಮ್ಮ ಮನೆಯಲ್ಲಿ ಇಡಲಿಕ್ಕಿದೆ, ಒಬ್ಬೊಬ್ಬರದ್ದೇ ಬರ್ತಾ ಇದೆ. ಹಾಗಾಗಿ ಇವರೇ ನಮ್ಮ ಕಣ್ಣಿಗೆ ಕಾಣೋ ದೇವರು. ಬಾಕಿ ಇರೋ ದೇವರು ಪೂಜಾ ರೂಮಲ್ಲಿ ಬಾಗಿಲು ಬಂದ್ ಮಾಡಿ ಕೂತ್ರೆ ಇವರು ಎಲ್ಲರಿಗೂ ಎದ್ದು ಕಾಣ್ತಾ ಇದೆ. ಹಾಗಾಗಿ ನಾವೆಲ್ಲ ಸಂಗೀತದ ದೊಡ್ಡ ಅಭಿಮಾನಿಗಳು. ಮತ್ತಷ್ಟು ಒಳ್ಳೆ ಒಳ್ಳೆ ಕಲಾವಿದ್ರದ್ದು ಸಂಗೀತ ಗಾಯಕ ಗಾಯಕಿಯರ ವಿಡಿಯೋ ಮಾಡ್ಕೊಂಡು ಬರ್ತೀನಿ. ಅದಕ್ಕೆ ನಿಮ್ಮೆಲ್ಲ ಸಪೋರ್ಟ್ ಇರಬೇಕು, ಪ್ರೀತಿ ಇರಬೇಕು. ಹಾಗೆ ತಪ್ಪಾದರೆ ನಿಮ್ಗೆ ಕ್ಷಮೆ ಕೂಡ ಇರಲಿ. ಎಲ್ಲರಿಗೂ tata, bye bye, see you, take care.